ಇದೊಂದು ತುಂಬಾ ಸಂತೋಷವಾಗಿರುವಂತ ಕುಟುಂಬ. ಇಲ್ಲಿ ಎಲ್ಲರೂ ತುಂಬಾ ಅನ್ಯೋನ್ಯವಾಗಿ ತುಂಬಾ ಪ್ರೀತಿಯಿಂದ ಇರ್ತಾರೆ. ಈ ಮನೆಯ ಚಿಕ್ಕ ಮಗ ಅರುಣ್ಗೆ ಇನ್ನೂ ಮದುವೆ ಆಗಿರಲ್ಲ. ಮನೆಯ ದೊಡ್ಡ ಸೊಸೆ ಸುಮಾ ಮನೆಯಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿರ್ತಾಳೆ. ಎಲ್ಲರೂ ಅವಳಿಗೆ ತುಂಬಾ ಪ್ರೀತಿ ಗೌರವ ಕೊಡ್ತಾ ಇರ್ತಾರೆ. ಸುಮಾ ಮತ್ತೆ ಅವಳ ಗಂಡ ಪ್ರಶಾಂತ್ ತುಂಬಾನೇ ಪ್ರೀತಿಯಿಂದ ಇರ್ತಾರೆ. ಈಗ ಮನೇಲಿ ಚಿಕ್ಕ ಮಗ ಅರುಣ್ ಮದುವೆಗೆ ಹುಡುಗಿಯ ಹುಡುಕಾಟ ನಡೀತಾ ಇರತ್ತೆ. ಸ್ವಲ್ಪ ಸಮಯದಲ್ಲೇ ಅರುಣ್ ಮದುವೆ ಪೂಜಾ ಅನ್ನೋ ಹುಡುಗಿ ಜೊತೆ ಸೆಟಲ್ ಆಗತ್ತೆ, ಮದುವೆ ಕೂಡ ಆಗುತ್ತೆ. ಪೂಜಾ, ನೀನು ಈ ಮನೇಲಿ ಏನೂ ಸಂಕೋಚ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ ತಾಯಿ ಮನೇಲಿ ಯಾವ ರೀತಿ ಇದೆಯೋ ಅದೇ ರೀತಿ ಈ ಮನೇಲೂ ಆರಾಮಾಗಿರ್ಬೇಕು. ಹೌದು ಪೂಜಾ, ಈ ಮನೆ, ಈ ಮನೆಯವರು ಎಲ್ಲ ಇನ್ಮೇಲೆ ನಿನ್ನವರು. ಈ ಮನೇಲಿ ನಾವೆಲ್ಲರೂ ತುಂಬಾ ಸಂತೋಷವಾಗಿ ತುಂಬಾ ಪ್ರೀತಿಯಿಂದ ಇದ್ದೀವಿ. ಈಗ ನಮ್ಮ ಈ ಕುಟುಂಬಕ್ಕೆ ನೀನು ಸೇರ್ಕೊಂಡಿದ್ಯಾ. ನೀನು ಒಬ್ಳು ನಮ್ಮ ಕುಟುಂಬಕ್ಕೆ ಸೇರಿರೋದು ನಮ್ಮೆಲ್ರಿಗೂ ತುಂಬಾ ಖುಷಿಯಾಗಿದೆ. ಹ್ಮ್, ಅತ್ತೆ ಮನೇಲೂ ಪ್ರೀತಿ ವಿಶ್ವಾಸ ಅನ್ನೋದು ಇರಕ್ ಸಾಧ್ಯನಾ? ಹ್ಮ್, ಈಗ ಈ ತರ ಸ್ವೀಟ್ ಸ್ವೀಟ್ ಆಗಿ ಮಾತಾಡ್ತಾ ಇರೋ ಇವರೇ ನಾಳೆ ಬಾಯಿ ಬಂದಂಗೆಲ್ಲ ಮಾತಾಡಕ್ ಶುರು ಮಾಡ್ತಾರೆ, ಚುಚ್ಚೋ ಮುಳ್ಳಾಗ್ತಾರೆ. ಶುರು ಶುರುನಲ್ಲಿ ಎಲ್ಲ ಇದೇ ತರ ಇರ್ತಾರೆ, ನಜೋಕಾಗಿ ಮಾತಾಡಕ್ ಬರ್ತಾರೆ. ಆಮೇಲೆ ಅವ್ರವ್ರ ಬುದ್ಧಿ ತೋರಿಸ್ತಾರೆ. ನನ್ಗೇನ್ ಗೊತ್ತಿಲ್ವಾ? ಪೂಜಾ, ನೀನೇನಾದ್ರೂ ಹೇಳಿದ್ಯಾ? ಇಲ್ಲ ಅಕ್ಕ, ನಾನೇನು ಹೇಳಿಲ್ಲ. ನಾನೇನ್ ಅನ್ಕೋತಾ ಇದ್ದೆ ಅಂದ್ರೆ, ಇಂತಹ ಕುಟುಂಬವನ್ನ ಪಡೆಯೋಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೆ ಅಂತ ಅನ್ಕೋತಾ ಇದ್ದೆ ಅಷ್ಟೇ. ಹೌದಾ, ಸರಿ ಸರಿ.
ಸುಮಾ ಡಾರ್ಲಿಂಗ್, ಏನು ಮಾಡ್ತಾ ಇದೀಯಾ?
ರೀ, ಏನ್ರಿ ಇದು ನಿಮ್ ಹುಚ್ಚಾಟ? ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಅಡಿಗೆ ಮನೆವರೆಗೂ ಬಂದಿದ್ದೀರಲ್ಲ. ಮನೆಯಲ್ಲೀಗ ಹೊಸ ಸೊಸೆ ಬೇರೆ ಬಂದಿದ್ದಾಳೆ, ಸ್ವಲ್ಪ ಅದು ನಿಮ್ ತಲೆಯಲ್ಲಿ ಇರ್ಲಿ.
ಅಯ್ಯೋ, ಬಂದ್ರೆ ಏನಾಯ್ತೆ? ಬಂದ ತಕ್ಷಣ ನಾನು ಬದಲಾಗ್ಬೇಕಾ? ನಿನಗೆ ಗೊತ್ತು, ನಾನು ಅಪ್ಪ ಅಮ್ಮನ ಎದುರಿಗೂ ನಿನ್ನ ಜೊತೆ ಇದೇ ರೀತಿ ಪ್ರೀತಿಯಿಂದ ಇರ್ತೀನಿ ಅಂತ. ಯಾರಿದ್ರೇನು, ನನ್ನಿಂದ ಬದಲಾಯಿಸ್ಕೊಳಕ್ಕಾಗಲ್ಲಪ್ಪ. ನಾನು ನನ್ನ ಮುದ್ದಿನ ಹೆಂಡತಿ ಜೊತೆ ನಾನು ಹೀಗೆ ಇರ್ತೀನಿ.
ರೀ ಬಿಡ್ರಿ, ಯಾರಾದ್ರೂ ನೋಡಿದ್ರೆ?
ನೀನೊಬ್ಳು, ನಾನೇನು ಬೇರೆ ಯಾವುದೋ ಹೆಂಗಸನ್ನ ಹಿಡ್ಕೊಂಡಿದ್ದೀನ? ನನ್ನ ಹೆಂಡತಿ ನಾನು ಹಿಡ್ಕೊಂಡಿದ್ದೀನಿ.
ಸರಿ ಸರಿ, ಈಗ ಹೋಗಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಳ್ಳಿ, ನಾನು ನಿಮ್ಗೆ ತಿಂಡಿ ತರ್ತೀನಿ.
Okay madam.
ಅಕ್ಕ, ವಾವ್, ನಿಮ್ ಹಸ್ಬೆಂಡ್ ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ. ಹೌದು ಪೂಜಾ, ಅವ್ರು ಯಾವಾಗ್ಲೂ ಹಾಗೇನೆ, ನನಗೆ ಯಾವಾಗ್ಲೂ ಹೀಗೆ ಕೀಟ್ಲೆ ಮಾಡ್ತಾನೆ ಇರ್ತಾರೆ. ಹ್ಮ್, ಹೌದಕ್ಕ, ಗೊತ್ತಾಗ್ತಾ ಇದೆ. ಎಲ್ಲರದು ತಿಂಡಿ ಆದ್ಮೇಲೆ.
ನನ್ನ ಮುದ್ದಿನ ಹೆಂಡತಿ ಆಫೀಸಿಗೆ ಹೋಗಿ ಬರ್ತೀನಿ, ಸಂಜೆ ಬೇಗ ಬಂದ್ಬಿಡ್ತೀನಿ, ಬೇಗ ಸಿಗೋಣ. See you soon, love you.
Love you too. ಸರಿ, ಹೋಗ್ ಬನ್ನಿ.
ಅಣ್ಣ ಅಣ್ಣ ಇರು ಇರು, ನಾನು ನಿನ್ನ ಜೊತೆ ಬರ್ತೀನಿ. ಆನ್ the way ನನ್ನನ್ನು ಆಫೀಸ್ ಹತ್ರ ಡ್ರಾಪ್ ಮಾಡಿಬಿಡು.
ಅರೆ, ಇದೇನು ಅರುಣ್, ಮದುವೆ ಆಗಿನ್ನೂ ಒಂದು ಎರಡು ಮೂರು ದಿನ ಅಷ್ಟೇ ಆಗಿದೆ, ಆಗ್ಲೇ ಆಫೀಸಿಗೆ ಹೊರಟ್ಬಿಟ್ರಾ?
ಕೆಲಸ ಇದೆ ಅದಕ್ಕೆ, ಮತ್ತೂ ರಜಾ ಹಾಕಿದ್ರೆ ಸುಮ್ಮನೆ ಸ್ಯಾಲ್ರಿ ಕಟ್ಟಾಗುತ್ತೆ. ಸ್ಯಾಲ್ರಿ ಕಟ್ಟಾಯ್ತಂದ್ರೆ ಬರೋ ಸಂಬಳ ಕಡಿಮೆ ಬರುತ್ತೆ. ಅವಾಗ ನನ್ನ ಹೆಂಡತಿ ಆಸೆಗಳನ್ನು ಹೇಗೆ ಪೂರೈಸಲಿ?
ಹೇಗೆ ಅಂದ್ರೆ ನಿಮ್ಮ ಅಣ್ಣನ ಹಾಗೆ. ನಿಮ್ಮಣ್ಣ ನನಗೋಸ್ಕರ ಎಷ್ಟು ಸಲ ರಜಾ ಹಾಕಲ್ಲ, ಬರೋ ಸ್ಯಾಲ್ರಿಲಿ ಎಲ್ಲದನ್ನು ಮೇಂಟೈನು ಮಾಡಲ್ಲ. ಅವ್ರ ಹಾಗೆ ನೀವು ಮಾಡಬೇಕು.
ಸರಿ ಅದಕ್ಕೆ ನೀವು ಇಷ್ಟೊಂದು ಹೇಳ್ತಿದ್ದಾರ ಅಂದಮೇಲೆ ಸರಿ ಆಯಿತು ಬಿಡಿ, ನಾನು ಆಫೀಸಿಗೆ ಹೋಗಲ್ಲ.
ಈ ನನ್ನ ಗಂಡನಿಗೆ ಸ್ವಂತ ಬುದ್ಧಿ ಅನ್ನೋದೇ ಇಲ್ವಾ? ಅತ್ತಿಗೆ ಹೇಳಿದ ತಕ್ಷಣ ಆಫೀಸಿಗೆ ಹೊರಟವ್ರು ಹೇಗ್ ಬಿಟ್ಬಿಟ್ರು ನೋಡು. ಅದೇ ನಾನ್ ಹೇಳಿದ್ರು ಇರ್ತಿರ್ಲಿಲ್ಲ, ಹೋಗ್ತಿದ್ರು. ನಾನು ಇಲ್ಲಿ ಬಂದಾಗಿಂದ ಗಮನಿಸ್ತಾ ಇದ್ದೀನಿ, ಈ ಹೆಂಗಸು ಮನೆಯವ್ರೆಲ್ಲರ ಮೇಲೂ ಏನೋ ಜಾದು ಮಾಡ್ಬಿಟ್ಟಿದ್ದಾಳೆ. ಯಾರೂ ಅವಳು ಹೇಳೋ ಮಾತನ್ನ ತೆಗ್ದು ಹಾಕಲ್ಲ. ಸಂಜೆ ಸಮಯ. ಹ್ಮ್ ಪರ್ಸಲ್ ಎಲ್ಲ ಇಟ್ಕೊಂಡಿದ್ದೀನಲ್ವಾ? ಅಕ್ಕ, ಎಲ್ಲೋ ಹೊರಗಡೆ ಹೋಗ್ತಾ ಇರೋ ಹಾಗಿದೆ. ಹೌದು ಪೂಜಾ, ನಾನು ಮತ್ತೆ ಇವರು ಇವತ್ತು ಡಿನ್ನರ್ಗೆ ಹೊರಗಡೆ ಹೋಗ್ತಾ ಇದ್ದೀವಿ. ನಾವಿಬ್ರು ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ಪೂಜಾ, ನೀನು ಎಲ್ಲೂ ಹೋಗ್ತಿಲ್ವಲ್ಲ? ಸ್ವಲ್ಪ ರಾತ್ರಿ ಅಡುಗೆ ಎಲ್ರಿಗೂ ಊಟ ಬಡಿಸೋದು, ಎಲ್ಲದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಡು. ಸರಿ ಅಕ್ಕ. ರೀ ನಡೀರಿ, ನಾವಿಬ್ರು ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ.
ಇರು ಪೂಜಾ, ನಮ್ಮ ಮದುವೆ ಆಗಿ ಇನ್ನೂ ಒಂದೆರಡು ದಿನ ಅಷ್ಟೇ ಆಗಿದೆ, ಇನ್ನೊಂದೆರಡು ದಿನ ತಡಿ. ಮದುವೆ ಆಗಿ ತಕ್ಷಣನೇ ಈ ಥರ ಹೊರಗಡೆ ಎಲ್ಲ ಸುತ್ತಾಡಬಾರ್ದು ಅಂತಾರಲ್ವಾ, ಅದಕ್ಕೆ ಒಂದೆರಡು ದಿನ ತಡಿ. ಆಮೇಲೆ ನಾನು ನಿನಗೆ ಬೇಕಾದಷ್ಟು ಸುತ್ತಾಡಿಸ್ತೀನಿ, ಹೊಸ ಹೊಸ ಜಾಗಗಳನ್ನು ತೋರಿಸ್ತೀನಿ, ಸರಿನಾ?
ಗಂಡ ಹೀಗೆ ಹೇಳಿದ್ರಿಂದ ಪೂಜಾ ಬೇಜಾರ್ ಮಾಡ್ಕೋತಾಳೆ. ಇವ್ರ ರೂಮ್ ಹೊರಗಡೆ ಪಾಸ್ ಆಗ್ತಿದ್ದಂತ ಸುಮಾ ಇವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊಳ್ತಾಳೆ. ಅರುಣ್, ಪಾಪ ಪೂಜಾನ ಯಾಕೆ ಬೇಜಾರ್ ಮಾಡ್ದೆ? ಅವಳು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ ಅಂದ್ಮೇಲೆ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಬರತ್ತಾನೆ? ಹೊಸ್ದಾಗ್ ಮದ್ವೆ ಆಗಿರೋ ಹುಡುಗಿ ಗಂಡನ ಜೊತೆ ಎಲ್ಲಾದ್ರೂ ಸುತ್ತಾಡ್ಬೇಕು ಅಂತ ಆಸೆ ಪಡೋದು ಸಹಜ ಅಲ್ವಾ? ಮತ್ತೆ ಕರ್ಕೊಂಡು ಹೋಗತ್ತಾನೆ. ಅರುಣ್, ಮೊದ್ಲು ಪಾಪ ಹುಡುಗಿನ ಹೊರಗಡೆ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಸುತ್ತಾಡ್ಸ್ಕೊಂಡ್ ಬಾ. ಇವತ್ತು ನಾನು ಎಲ್ಲೂ ಹೋಗಲ್ಲ, ನಾನ್ ಮನೇಲಿ ಇರ್ತೀನಿ, ಇಲ್ಲಿ ಕೆಲಸ ಎಲ್ಲ ನಾನು ನೋಡ್ಕೋತೀನಿ.
ಅಲ್ಲ ಅದಕ್ಕೆ ನನಗೆ ನೋಡೋಣ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು ಅಂತಿಲ್ಲ, ಅದೇನೋ ಇನ್ನ ಮದುವೆ ಆಗಿ ಎರಡು ದಿನ ಆಗಿದೆ, ಈಗ ತಕ್ಷಣಕ್ಕೆ ಹೊರಗಡೆ ಹಂಗೆ ಸುತ್ತಾಡಬಾರ್ದು ಅಂತಾರಲ್ವಾ, ಅದಕ್ಕೆ.
ಏನೂ ಆಗಲ್ಲ, ಅದೆಲ್ಲ ಹಳೆ ಕಾಲದಲ್ಲಾಯ್ತು, ಏನಾಗಲ್ಲ, ಆರಾಮಾಗಿ ಸುತ್ತಾಡ್ಕೊಂಡು ಬನ್ನಿ. ನಿಮ್ಮ ಅತ್ತಿಗೆ ಸರಿಯಾಗಿ ಹೇಳ್ತಿದ್ದಾಳೆ. ಪಾಪ ಹೊಸದಾಗಿ ಮದುವೆ ಆಗಿರೋ ಹುಡುಗಿ ಏನೋ ಒಂಚೂರು ಹೊರಗಡೆ ಹೋಗ್ಬೇಕು ಅಂತ ಆಸೆ ಪಟ್ಟಿದ್ದಾಳೆ, ಏನಾಗಲ್ಲ, ಬಹಳ ದೂರ ಬೇಡ, ಇಲ್ಲ ಹತ್ರದಲ್ಲೇ ಎಲ್ಲಾದ್ರೂ ಕರ್ಕೊಂಡು ಹೋಗಿ ಸುತ್ತಾಡ್ಸ್ಕೊಂಡ್ ಬಾ.
ಸರಿ, ಹಾಗೆ ಮಾಡ್ತೀನಿ.
ಅರುಣ್ ಪೂಜಾನ ಸುತ್ತಾಡ್ಸಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಅಲ್ಲ, ನನ್ ಗಂಡ ನಾನು ಅಷ್ಟೊಂದು ಕೇಳ್ಕೊಂಡ್ರು ಹೊರಗಡೆ ಹೋಗಕ್ ಒಪ್ಲಿಲ್ಲ. ಅದೇ ಅವ್ರ ಅತ್ತಿಗೆ ಅವ್ರ ಅಮ್ಮ ಹೇಳಿದ ತಕ್ಷಣ ಹೊರಟ್ಬಿಟ್ರು. ಆ ಮನೆಯವ್ರನ್ನ ಬಿಡು, ನನ್ ಗಂಡನ್ಗೂ ನನ್ನ ಮಾತಿನಿಗೆ ಒಂದ್ ಸ್ವಲ್ಪನೂ ಬೆಲೆ ಕೊಡ್ಬೇಕು ಅಂತಿಲ್ಲ. ಅದೇ ಅವ್ರ ಅತ್ತಿಗೆ ಹೇಳಿದ ತಕ್ಷಣ ಎಲ್ಲದಕ್ಕೂ ಒಪ್ಕೊಂಡ್ ಬಿಡ್ತಾರೆ. ಅದೇನ್ ಮೋಡಿ ಮಾಡಿದಾಳೋ ಏನೋ ಮನೆಯವರೆಲ್ರಿಗೂ, ಅವಳು ಹೇಳಿದ ತಕ್ಷಣ ಎಲ್ಲರೂ ಹಾಗೆ ಮಾಡ್ತಾರೆ. ಹೀಗೆ ಪೂಜಾ ಮನ್ಸಲ್ಲಿ ಆ ಮನೆ ದೊಡ್ಡ ಸೊಸೆ ಸುಮಾ ಬಗ್ಗೆ ಒಂಥರ ಹೊಟ್ಟೆ ಕಿಚ್ಚು, ದ್ವೇಷದ ಭಾವನೆ ಹುಟ್ಕೊಂಡಿರತ್ತೆ. ಮನೆಯಲ್ಲಿ ಎಲ್ಲರೂ ಸುಮಾ ಹೇಳಿದ ಮಾತನ್ನ ಕೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಸುಮಾ ಮತ್ತೆ ಅವಳ ಗಂಡ ಪ್ರಶಾಂತ್ ಸಂಬಂಧ ತುಂಬಾ ಚೆನ್ನಾಗಿರತ್ತೆ. ಇಬ್ರು ತುಂಬಾ ಪ್ರೀತಿಯಿಂದ ಇರ್ತಾರೆ. ಇಬ್ರು ಹೊರಗಡೆ ಸುತ್ತಾಡಕ್ ಹೋಗ್ತಿರ್ತಾರೆ, ಎಂಜಾಯ್ ಮಾಡ್ತಿರ್ತಾರೆ, ಪ್ರತಿಯೊಂದು ವಿಷಯನೂ ಒಬ್ರಿಗೊಬ್ರು ಹಂಚ್ಕೋತಾ ಇರ್ತಾರೆ, ತುಂಬಾ ಅನ್ಯೋನ್ಯವಾಗಿರ್ತಾರೆ. ಸುಮಾಳ ಈ ಸಂತೋಷ ಪೂಜಾಗೆ ಸಹಿಸ್ಕೊಳಕ್ಕಾಗಲ್ಲ. ಈ ಹೆಂಗಸು ಮನೇಲಿ ಎಲ್ಲರ ಮೇಲೂ ಜಾದು ಮಾಡ್ಬಿಟ್ಟಿದ್ದಾಳೆ. ಇವಳಿಗೆ ಮಾಡ್ತೀನಿ ಮಾಡ್ತೀನಿ ಇವಳಿಗೆ.
ಸ್ವಲ್ಪ ಸಮಯದ ನಂತರ ಪೂಜಾ, ಅತ್ತೆ ತುಂಬ ಕಾಲು ನೋವು ಅಂತ ಅಂತಿದ್ರು, ನೀನೊಂದು ಸ್ವಲ್ಪ ಅವ್ರಿಗೆ ಕಾಲು ಒತ್ತು ಕೊಡ್ತಿದ್ಯಾ? ಏನು ಅನ್ಕೋಬೇಡ, ನಾನು ನಿನಗೆ ಹೇಳ್ತಿದ್ದೀನಿ ಅಂತ ನಾನೇ ಒತ್ತುತ್ತಾ ಇದ್ದೆ. ಆದರೆ ನಿನಗೆ ಗೊತ್ತಲ್ಲ, ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿದೆ, ತುಂಬ ಸುಸ್ತು ಅನ್ನಿಸ್ತಾ ಇದೆ. ಅದೊಂದೇ ಕಾರಣಕ್ಕೆ ನಿನಗೆ ಹೇಳ್ತಾ ಇದ್ದೀನಿ. ಸರಿ ಅಕ್ಕ, ಪರವಾಗಿಲ್ಲ, ಅದಕ್ಕೇನಂತೆ ಬಿಡಿ, ನಾನು ಅತ್ತೆ ಕಾಲು ಒತ್ತುತ್ತೀನಿ, ನೀವು ಹೋಗಿ ಆರಾಮಾಗಿ ರೆಸ್ಟ್ ಮಾಡಿ. Thanks ಪೂಜಾ. ಪರವಾಗಿಲ್ಲ ಬಿಡಿ ಅಕ್ಕ, thanks ಯಾಕೆ ಹೇಳ್ತೀರಾ? ನಾನು ಅತ್ತೆ ರೂಮಿಗೆ ಹೋಗ್ತೀನಿ. ಅತ್ತೆ, ನಿಮಗೆ ಕಾಲು ನೋವು ಇದೆ ಅಲ್ವಾ, ಅದಕ್ಕೆ ನಿಮ್ಗೊಂದು ಸ್ವಲ್ಪ ಕಾಲು ಒತ್ಕೊಟ್ಟು ಹೋಗೋಣ ಅಂತ ಬಂದೆ. ಪೂಜಾ, ನೀನು ಯಾಕಮ್ಮ ಬರಕ್ ಹೋದೆ? ಸುಮಾ ಎಲ್ಲಿ? ಅದು ಅತ್ತೆ, ನಿಮ್ಮ ಹತ್ರ ಹೇಳ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ. ಸುಮಕ್ಕ ಹೇಳ್ತಾ ಇದ್ರು, ನಾನು ಯಾರು ಸೇವೆ ಮಾಡೋಕ್ಕೂ ತಯಾರಿಲ್ಲ, ನನಗೆ ತುಂಬ ನಿದ್ದೆ ಬರ್ತಾ ಇದೆ, ಹೋಗಿ ಮಲ್ಕೋತೀನಿ, ನಿದ್ದೆ ಗೆಟ್ಟೆಲ್ಲ ಯಾರ್ದು ಸೇವೆ ಮಾಡೋಕ್ಕೆ ನನಗೆ ಮನ್ಸಿಲ್ಲ ಅಂತ ಹೇಳ್ತಾ ಇದ್ರಪ್ಪ. ನಿಜವಾಗ್ಲೂ ಸುಮಾ ಹೀಗೆ ಹೇಳಿದ್ಲಾ? ಅಯ್ಯೋ ಅತ್ತೆ, ಬರೀ ಇಷ್ಟೇ ಅಲ್ಲ, ಇನ್ನು ಬೇಕಾದಷ್ಟು ಮಾತಾಡಿದ್ದಾರೆ. ಸುಮಕ್ಕ ಹೇಳ್ತಾ ಇದ್ರು, ನಮ್ಮ ಅತ್ತೆದು ಬಹಳ ನಾಟಕ, ತುಂಬಾ ನಾಟಕ ಆಡ್ತಾರೆ, ಬೆಳಗ್ಗೆಯಿಂದ ಸಂಜೆವರೆಗೂ ನನಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತಾನೆ ಇರ್ತಾರೆ. ಅದೇ ಪಕ್ಕದ ಮನೆ ಅಂಕಲ್ ಜೊತೆ ಸಂಜೆ ವಾಕಿಂಗ್ ಹೋಗಕ್ ಮಾತ್ರ ಎಲ್ಲ ನೋವು ಮಾಯ ಆಗ್ಬಿಡತ್ತೆ, ಯಾವ ನೋವು ಇರೋದಿಲ್ಲ ಇವರಿಗೆ ಅಂತ ಅಂತ ಇದ್ರು. ಗೊತ್ತಾ ಅತ್ತೆ? ಏನು ಈ ತರ ಎಲ್ಲ ಅಂದ್ಲಾ? ಈ ಮನೇಲಿ ಅವಳಿಗೆ ಪ್ರೀತಿ ಹೆಚ್ಚು ಹೆಚ್ಚು ಸಿಗ್ತಾ ಇದೆ ನೋಡು, ಅದಕ್ಕೆ ಅವಳ ಬುದ್ಧಿ ಉಲ್ಟಾ ಓಡಕ್ ಶುರು ಮಾಡಿದೆ ಅನ್ಸುತ್ತೆ. ಇಷ್ಟೆಲ್ಲ ಮಾತಾಡ್ತಾ ಇದ್ದಾಳೆ ಅಂದ್ರೆ ಸುಮ್ಮನಿರಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಈಗ ಹೋಗಿ ಈಗ ಹೋಗಿ ಅವಳನ್ನು ಕೇಳ್ತೀನಿ. ಅಯ್ಯೋ ಬೇಡ ಅತ್ತೆ ಬೇಡ, ದಯವಿಟ್ಟು ಈಗ ಅವ್ರ ಹತ್ರ ಏನು ಕೇಳಕ್ಕೆ ಹೋಗ್ಬೇಡಿ. ನಾನೇನೋ ಬಾಯಿ ತಪ್ಪಿ ಎಲ್ಲ ಸತ್ಯ ನಿಮ್ಮ ಹತ್ರ ಹೇಳ್ಬಿಟ್ಟೆ. ಛೇ, ಈಗ ನನಗೆ ಹೇಳ್ಬಾರ್ದಿತ್ತೇನೋ ಅನ್ನಿಸ್ತಾ ಇದೆ, ತಪ್ಪು ಮಾಡ್ಬಿಟ್ನೇನೋ. ಬೇಡ ಅತ್ತೆ, ಏನು ಕೇಳಕ್ ಹೋಗ್ಬೇಡಿ ಪ್ಲೀಸ್. ಇಲ್ಲಮ್ಮ, ನೀನೇನು ತಪ್ಪು ಮಾಡಿಲ್ಲ, ನೀನು ಇದನ್ನೆಲ್ಲ ಹೇಳಿ ಒಳ್ಳೆ ಕೆಲಸನೇ ಮಾಡಿದ್ಯಾ. ಅತ್ತೆ, ನೀವು ಈ ವಿಷಯನೆಲ್ಲ ಇಲ್ಲೇ ಬಿಟ್ಟು ಹಾಕಿ ಅತ್ತೆ, ಅದ್ರ ಬಗ್ಗೆ ಅತಿಯಾಗಿ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ನೀವು ಒಂದು ಸ್ವಲ್ಪ ರೆಸ್ಟ್ ಮಾಡಿ, ನಾನು ನಿಮಗೆ ಕಾಲು ಒತ್ತೀನಿ. ಆಯ್ತಮ್ಮ. ಹೀಗೆ ಒಂದಿನ ಸಂಜೆ ಪೂಜಾ, ಇಲ್ಲೇ ಹತ್ರದ ಪಾರ್ಕಲ್ಲಿ ನನ್ನ ಫ್ರೆಂಡ್ ಮತ್ತು ಅವ್ರ ವೈಫ್ ಇಬ್ಬರು ಬಂದಿದ್ದಾರೆ. ನಾನು ಮನೆಗೆ ಕರೆದೆ, ಬಟ್ ಅವ್ರು ಬರಕ್ಕೆ ಕೇಳ್ತಾ ಇಲ್ಲ, ಇಲ್ಲೇ ಹೊರಗಡೆನೆ ಮೀಟ್ ಆಗೋಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಹೋಗಿ ಒಂದು ಸ್ವಲ್ಪ ಅವರನ್ನು ಮಾತಾಡ್ಸ್ಕೊಂಡು ಬರ್ತೀನಿ ಆಯಿತಾ? ನಾನು ಇವರಿಗೆ ಹೇಳೋಣ ಅಂತ ಫೋನ್ ಮಾಡಿದೆ, ಅವ್ರಿಗೆ ಕಾಲೇ ಕನೆಕ್ಟ್ ಆಗ್ತಾ ಇಲ್ಲ. ಪೂಜಾ, ನೀನೊಂದು ಕೆಲಸ ಮಾಡಿ, ಇವ್ರ ಮನೆಗೆ ಬಂದ ತಕ್ಷಣ ಅವರಿಗೆ ನಾನು ಹೀಗೆ ಹೋಗಿದ್ದೀನಿ ಅಂತ ಹೇಳಾಯ್ತಾ? ಸರಿ ಅಕ್ಕ, ನಾನು ಹೇಳ್ತೀನಿ, ನೀವೇನೇ ಚಿಂತೆ ಮಾಡಬೇಡಿ, ಆರಾಮಾಗಿ ಹೋಗಿ ಬನ್ನಿ. ಸರಿ, thanks ಪೂಜಾ. <laughs> ಒಳ್ಳೆ ಅವಕಾಶ, ಇಂಥ ಅವಕಾಶ ಬಿಡ್ತೀನಾ? ಚೆನ್ನಾಗೇ ಹೇಳ್ತೀನಿ. ಸ್ವಲ್ಪ ಹೊತ್ತಲ್ಲಿ ಸುಮಾ ಗಂಡ ಪ್ರಶಾಂತ್ ಮನೆಗೆ ಬರ್ತಾನೆ.
ಪೂಜಾ, ಸುಮಾ ಎಲ್ಲಿ ಹೋಗಿದ್ದಾಳೆ? ಮನೆಯೆಲ್ಲ ಹುಡುಕದ್ನಪ್ಪ, ಎಲ್ಲೂ ಕಾಣಿಸ್ತಾ ಇಲ್ಲ.
ಸುಮಾ ಅಕ್ಕ ನನ್ನ ಹತ್ರ ಹೇಳಿದ್ರು, ನನ್ನ ಫ್ರೆಂಡ್ ಒಬ್ಳು ಬಂದಿದ್ದಾಳೆ, ಮೀಟ್ ಆಗಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲೇ ಹತ್ರದಲ್ಲಿ ಪಾರ್ಕ್ ಇದೆಯಲ್ಲ ಅಲ್ಲಿ ಅಂತ ಅಂದ್ರು. ಆದ್ರೆ ಅವ್ರು ಫೋನಲ್ಲಿ ಮಾತಾಡುವಾಗ ಯಾರೋ ಹುಡುಗನ ಜೊತೆ ಮಾತಾಡ್ತಾ ಇದ್ದ ಹಾಗಿತ್ತು. ಓಕೆ ಬೇಬಿ, ಬೇಗ ಬಂದ್ಬಿಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ರಪ್ಪ.
ಹೋಗ್ಲಿ ಬಿಡು, ನೀನೇನೋ ಕನ್ಫ್ಯೂಸ್ ಆಗಿರ್ಬೇಕು. ಅವಳು ಫೋನಲ್ಲೂ ಈ ಹುಡುಗಿನ ಮೀಟ್ ಆಗಕ್ಕೆ ಹೋಗ್ತಿದ್ದೀನಿ ಅಂದರೆ ಫೋನಲ್ಲೂ ಹುಡುಗಿ ಜೊತೆನೇ ಮಾತಾಡ್ತಾ ಇರ್ತಾಳೆ. ಅವಳು ಎಲ್ಲ ಅವಳ ಫ್ರೆಂಡ್ಸ್ ಜೊತೆ ಮಾತಾಡೋ ರೀತಿನೇ ಹಾಗೆ. ನೀನು ಅದನ್ನು ಕೇಳಿ ಈ ಥರ ತಿಳ್ಕೊಂಡಿದ್ಯಾ.
ಪ್ರಶಾಂತ್ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಪಾರ್ಕ್ ಕಡೆ ಬರ್ತಾನೆ. ಪಾರ್ಕಲ್ಲಿ ಸುಮಾ ಒಬ್ಬ ವ್ಯಕ್ತಿ ಜೊತೆ ಮಾತಾಡ್ತಾ ಕೂತಿರೋದನ್ನ ನೋಡ್ತಾನೆ.
ನಾನೇನೋ ಅನ್ಕೊಂಡ್ರೆ ಇಲ್ಲಿ ಏನೋ ನಡೀತಾ ಇದೆ ಅಂದರೆ ಪೂಜಾ ಅನುಮಾನ ಪಟ್ಟಿದ್ದು ನಿಜ ಆಯಿತು. ಇವಳು ಇಲ್ಲಿ ಹುಡುಗನ ಭೇಟಿ ಆಗಕ್ಕೆ ಬಂದು ಪೂಜಾನ ಹತ್ರ ಹುಡುಗಿ ಅಂತ ಯಾಕೆ ಸುಳ್ಳು ಹೇಳಿದ್ಲು? ನನ್ನ ಜೊತೆ ಸಮಯ ಕಳಿಯೋಕೆ ಈಗೀಗ ಇಷ್ಟ ಇಲ್ವೇನೋ ಮೇಡಮ್ಮಿಗೆ, ಬೇಜಾರಾಗ್ಬಿಟ್ಟಿದ್ದೀನಿ ಅನ್ಸುತ್ತೆ.
ಪ್ರಶಾಂತ್ ಆ ಕಡೆ ಹೋಗ್ತಿದ್ದ ಹಾಗೆ ಸುಮಾ ಮಾತಾಡ್ತಾ ಕೂತಿರ್ತಾಳಲ್ಲ, ಆ ವ್ಯಕ್ತಿಯ ಹೆಂಡತಿ ಬರ್ತಾಳೆ. ಸಾರಿ ಸುಮಾ, ಲೇಟ್ ಆಗ್ಬಿಡ್ತು, ಅದು ಕಾಲು ರಿಸೀವ್ ಮಾಡಲೇಬೇಕಿತ್ತು, ಅರ್ಜೆಂಟ್ ಇತ್ತು, ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಲೇಟೇ ಆಗೋಯ್ತು. ನನಗೋಸ್ಕರ ನೀವಿಬ್ರು ತುಂಬ ಹೊತ್ತು ವೆಯ್ಟ್ ಮಾಡಿದ್ರೇನೋ ಅಲ್ಲ? ಇಲ್ಲ ಇಲ್ಲ, ಪರವಾಗಿಲ್ಲ ಬಾ. ಮೂರು ಜನ ಕೂತ್ಕೊಂಡು ಖುಷಿಯಾಗಿ ಹರಟೆ ಹೊಡಿತಾರೆ. ಹೀಗೆ ಪೂಜಾ ಒಂದಲ್ಲ ಒಂದು ಸಂದರ್ಭನ ಬಳಸ್ಕೊಂಡು ಮನೇಲಿರೋರ್ ಮನ್ಸಲ್ಲಿ ಸುಮಾ ಬಗ್ಗೆ ನೆಗೆಟಿವ್ನ ತುಂಬ್ತಾ ಹೋಗ್ತಾಳೆ. ಒಂದೊಂದ್ಸಲ ಅವಳ ಬಗ್ಗೆ ಇಲ್ಲ ಸಲ್ಲದ್ ಹೇಳಿ ಸುಮಾ ಮತ್ತೆ ಅವಳ ಗಂಡನ ಮಧ್ಯೆ ಜಗಳ ಆಗೋ ಹಾಗೆ ಮಾಡ್ತಿರ್ತಾಳೆ. ಇನ್ನೊಂದ್ಸಲ ಅವಳ ನಡವಳಿಕೆನೇ ಸರಿ ಇಲ್ಲ ಅನ್ನೋ ರೀತಿ ಎಲ್ಲರೆದುರಿಗೂ ಮಾತಾಡ್ತಾ ಇರ್ತಾಳೆ. ಈ ಎಲ್ಲ ಕಾರಣಗಳಿಂದ ಇತ್ತೀಚೆಗೆ ಸುಮಾ ಮತ್ತೆ ಅವಳ ಗಂಡನ ಮಧ್ಯೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇರತ್ತೆ. ಚಿಕ್ಕ ಪುಟ್ಟ ವಿಷಯಕ್ಕೂ ತುಂಬಾನೇ ಜಗಳಗಳಾಗ್ತಾ ಇರತ್ತೆ.
ಯಾರೇ ಯಾವನೇ ಅದು ವಿಡಿಯೋ ಕಾಲಲ್ಲಿ ಮಾತಾಡ್ತಿದ್ಯಲ್ಲ, ಯಾರೇ ಆ ಹುಡುಗ?
ಅವನು ನನ್ನ ದೊಡ್ಡಮ್ಮನ ಮಗ ರೀ.
ಏನು ದೊಡ್ಡಮ್ಮನ ಮಗನ? ದೊಡ್ಡಮ್ಮನ ಮಗನೋ ಇಲ್ಲ ಇನ್ಯಾವನಾದ್ರೂ ಹೊಸ ದೋಸ್ತ್ ಹುಟ್ಕೊಂಡಿದ್ದಾನೋ? ಹುಡುಗರನ್ನ ಬದಲಾಯಿಸೋದು, ಒಂದೊಂದು ಸಲ ಒಬ್ಬೊಬ್ರನ್ನ ಮೀಟ್ ಆಗೋದು, ಇದೆಲ್ಲ ನಿನಗೆ ಅಭ್ಯಾಸ ಆಗಿ ಹೋಗಿದೆಯಲ್ಲ.
ರೀ, ಏನ್ ಮಾತಾಡ್ತಿದ್ದೀರಾ ನೀವು? ಏನ್ ಮಾತಾಡ್ತಾ ಇದ್ದೀರಾ ಅನ್ನೋ ಅರಿವಾದ್ರೂ ಇದೆಯಾ ನಿಮ್ಗೆ? ನಿಮ್ ಹೆಂಡತಿ ರೀ ನಾನು. ನಿಮ್ ಹೆಂಡತಿ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ಇತ್ತಮ್ಮ, ಎಲ್ಲ ಇತ್ತು, ಆದರೆ ಈಗ ಯಾವುದೂ ಇಲ್ಲ. ನನ್ನ ಹೆಂಡತಿಯಾಗಿ ನೀನು ಗಂಡನ ಮರ್ಯಾದೆ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಆ ಯೋಚನೆನೇ ನಿನಗಿಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಬಗ್ಗೆ ಯೋಚನೆ ಮಾಡಲಿ?
ನೀವು ಯೋಚನೆ ಮಾಡೋ ರೀತಿನೇ ಇಷ್ಟು ಕೀಳ್ ಮಟ್ಟದಾಕಿರುವಾಗ ನಾನು ಏನ್ ಹೇಳಿ ಏನ್ ಪ್ರಯೋಜನ? ಏನ್ ಹೇಳಿದ್ರು ನಿಮಗೆ ಅರ್ಥನೂ ಆಗಲ್ಲ. ಮೊದಲೇ ಎಲ್ಲ ನೀವು ಹೀಗಿರ್ಲಿಲ್ಲ, ಈಗ ನಿಮಗೆ ಅದು ಏನಾಗಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ರೀತಿ ಒಂದೊಂದ್ಸಲ ಒಂದೊಂದ್ ರೀತಿ ಬಣ್ಣ ಬದಲಾಯಿಸ್ತೀರಾ ಅಂತ ಗೊತ್ತಾಗಿ ಗೊತ್ತಿದ್ದಿದ್ರೆ ನಾನು ನಿಮ್ಮನ್ನ ಮದುವೆನೇ ಆಗ್ತಿರ್ಲಿಲ್ಲ.
ನೀನಿನ್ನೇನೋ, ನೀನೇನು ಎಲ್ಲ ಟೈಮು ಒಂದೇ ಥರ ಇದೆಯಾ? ನೀನು ಯಾವ ರೀತಿ ಬಣ್ಣ ಬದಲಾಯಿಸ್ತಾ ಇದೀಯಾ ಅನ್ನೋದು ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಮಾಡೋದೆಲ್ಲ ಈ ಥರ ಕೆಲಸ, ಮತ್ತೆ ನನಗೆ ನನ್ನ ಮೇಲೆ ರೇಗಕ್ಕೆ ಬರ್ತಾಳೆ.
ಗಂಡ ಹೆಂಡತಿ ಇಬ್ರು ಹೀಗೆ ಜಗಳ ಆಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಅತ್ತೆ ಬರ್ತಾಳೆ. ನನ್ ಮಗ ಹೇಳೋದ್ರಲ್ಲಿ ಏನ್ ತಪ್ಪಿದೆ? ಸರಿಯಾಗಿ ಹೇಳ್ತಾ ಇದ್ದಾನ ಅವನು. ಇತ್ತೀಚೆಗೆ ಇಡೀ ಊರ್ ಸುತ್ತಕ್ ನಿನಗಾಗತ್ತೆ, ಅದೇ ಮನೇಲಿ ಕೆಲಸ ಮಾಡಕ್ಕಾಗಲ್ಲ, ಅಡ್ಗೆ ಮನೆ ಕಡೆ ಕಾಲಿಡೋದಿಲ್ಲ, ಹೊರಗಡೆ ಅವರು ಇವ್ರ ಜೊತೆ ಸುತ್ತಾಡಿ ನಮ್ಮನೆ ಮರ್ಯಾದೆನೆ ಹಾಳು ಮಾಡ್ತಾ ಇದೀಯ ನೀನು. ಅತ್ತೆ, ನೀವ್ ಹೀಗ್ ಮಾತಾಡ್ತಾ ಇದ್ದೀರಾ? ನೀವ್ ಈ ತರ ಎಲ್ಲ ಮಾತಾಡಬಾರ್ದು ಅತ್ತೆ. ಯಾಕೆ ಮಾತಾಡಬಾರ್ದು? ಅಷ್ಟಕ್ಕೂ ನಾನು ಮಾತಾಡಿರೋದ್ರಲ್ಲಿ ತಪ್ಪೇನಿದೆ? ತಾಯಿ ತರ ಇರೋ ಅತ್ತೆನ್ ಕಂಡ್ರೆ ನಿನಗೀಗ ಅಸಡ್ಡೆ ಆಗ್ ಹೋಗಿದೆ. ನಾನು ನಾಟಕ ಮಾಡೋಳಲ್ಲ, ಸುಮ್ ಸುಮ್ನೆ ನನಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತ ನಿನ್ ಹತ್ರ ಸೇವೆ ಮಾಡಿಸ್ಕೊಳ್ತೀನಲ್ವಾ? ನಾಟಕ ಮಾಡೋಳು, ಚಾಡಿ ಹೇಳೋಳು, ಹಳೆ ಮುದುಕಿ, ಒಂದ ಎರಡ ನೀನ್ ನನಗೆ ಅನ್ನೋ ಮಾತು.
ಅತ್ತೆ, ನೀವು ಏನ್ ಹೇಳ್ತಾ ಇದ್ದೀರಾ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ನಾನು ಈ ಥರ ಎಲ್ಲ ಏನು ಹೇಳೇ ಇಲ್ಲ ನಿಮ್ಗೆ.
ಸಾಕು ಸುಮ್ಮನಿರು, ಅಮ್ಮ ಸರಿಯಾಗೇ ಹೇಳ್ತಾ ಇದ್ದಾರೆ. ಬರೀ ಅಮ್ಮನಿಗಷ್ಟೇ ಅಲ್ಲ, ನನಗೆ, ನನ್ನ ತಮ್ಮನಿಗೆ, ನನ್ನ ತಮ್ಮನ ಹೆಂಡತಿ ಪೂಜನಿಗೆ ಎಲ್ರಿಗೂ ಬಾಯಿಗೆ ಬಂದಂಗೆ ಅಂದಿದ್ಯಾ. ನಮಗೇನು ಗೊತ್ತಿಲ್ಲ ಅಂತ ಮಾಡಿದ್ಯಾ?
ಮನೆಯವರ ಇಷ್ಟೆಲ್ಲ ಮಾತು ಕೇಳಿ ಸುಮನಿಗೆ ದುಃಖ ತಡೆಯಕ್ಕಾಗಲ್ಲ, ಅವಳಿಗೆ ತುಂಬಾನೇ ಅಳು ಬರುತ್ತೆ. ಹಾಗಾಗಿ ಅವಳು ಏನೂ ಮಾತಾಡದೆ ಅಲ್ಲಿಂದ ಆಚೆ ಹೋಗ್ಬಿಡ್ತಾಳೆ. ಹ್ಮ್, ಎಲ್ಲ ನಾನು ಅನ್ಕೊಂಡ ಹಾಗೆ ಆಗ್ತಾ ಇದೆ. ಈ ಮನೆ ದೊಡ್ಡ ಸೊಸೆ ವಿರುದ್ಧ ನಾನ್ ಬಿತ್ತಿರೋ ವಿಷದ ಬೀಜ ಚೆನ್ನಾಗೆ ಕೆಲಸ ಮಾಡ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಈ ಮನೇಲಿ ಎಲ್ಲರೂ ನನಗೆ ಬೆಲೆ ಕೊಡ್ತಾರೆ, ನನ್ನ ಮಾತನ್ನೇ ಕೇಳ್ತಾರೆ, ಅವಳದು ಏನು ನಡೆಯಲ್ಲ. ಈ ಮನೆ ಮುದ್ದಿನ ಸೊಸೆ ನಾನಾಗ್ತೀನಿ. ಎಲ್ಲರ ಪ್ರೀತಿ ಗೌರವ ಎಲ್ಲ ನನಗೆ ಸಿಗುತ್ತೆ. ಯಾವ ರೀತಿ ಅವಳಿಗೆ ಮೊದಲು ಸಿಗ್ತಿತ್ತಲ್ಲ, ಅದ್ರಗಿನ್ನ ಹೆಚ್ಚಿಗೆ ನನಗೆ ಸಿಗುತ್ತೆ. ಮಾರನೇ ದಿನ ಸಂಜೆ ಪೂಜಾಳ ತಾಯಿ ತುಂಬಾ ಬೇಜಾರಲ್ಲಿ ಅಳ್ತಾ ಪೂಜಾ ಮನೆಗೆ ಬರ್ತಾಳೆ. ಅಮ್ಮ, ಇದೇನಮ್ಮ, ಇದೇನ್ ಪರಿಸ್ಥಿತಿ ಮಾಡ್ಕೊಂಡಿದ್ಯಾ? ಯಾಕೆ, ಏನಾಯ್ತು, ಯಾಕೆ ಹೀಗೆ ಅಳ್ತಿದ್ಯಾ? ಪೂಜಾ, ನಿಮ್ಮ ಮನೇಲಿ ನಿಮ್ಮ ವಾರ್ಗಿತ್ತಿ ಮನೆಯವ್ರ ದೃಷ್ಟಿಲೆಲ್ಲ ಕೆಟ್ಟವಳಾಗಕ್ಕೆ ಏನೇನ್ ಮಾಡ್ಬೇಕು ಅಂತ ನಾನು ನಿನಗೆ ಹೇಳ್ಕೊಡ್ತಾ ಇದ್ನಲ್ಲ, ಅದೆಲ್ಲ ನಿಮ್ಮ ಅತ್ತಿಗೆಗೆ ಅದು ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ ಕಣೆ. ಅವಳಿಗೆ ಈ ವಿಷಯ ಗೊತ್ತಾದಾಗಿಂದನೂ ನಿಮ್ ದೊಡ್ಡತ್ತಿಗೆ ಚಿಕ್ಕತ್ತಿಗೆ ಇಬ್ಬರೂ ಸೇರ್ಕೊಂಡು ನನಗೆ ನರಕ ತೋರಿಸ್ತಾ ಇದ್ದಾರೆ. ಒಂದ್ ಸ್ವಲ್ಪನೂ ಮರ್ಯಾದೆ ಕೊಡಲ್ಲ, ಮಾತ್ ಮಾತಿಗೂ ನನಗೆ ಅಂತಾರೆ ಕಣೆ. ಮೊದ್ಲೆಲ್ಲ ನಾನು ಹೇಳ್ದಂಗೆ ಕೇಳ್ತಿದ್ರು, ಈಗ ನನಗೆ ತಿರುಗ್ ಬಿದ್ಬಿಟ್ಟಿದ್ದಾರೆ. ಏನಂದ್ರೆ ಏನು ಮಾಡಲ್ಲ, ನನ್ನ ಕಡೆ ತಿರುಗೂ ನೋಡಲ್ಲ, ಆ ತರ ನಡ್ಕೊಳ್ತಾ ಇದ್ದಾರೆ. ನಿಮ್ಮ ಅತ್ತಿಗೆ ಅಂದ್ರು ಗಂಡಂದ್ರಿಗೆ ಏನ್ ಹೇಳ್ಕೊಟ್ಟಿದ್ದಾರೇನೋ ಗೊತ್ತಿಲ್ಲ ಕಣೆ. ನಿಮ್ಮ ಅಣ್ಣಂದ್ರು ಇಬ್ರು ನನಗೊಂದ್ ಹನಿ ಬೆಲೆ ಕೊಡಲ್ಲ, ತಾಯಿ ಅಂತ ಮರ್ಯಾದೆ ಕೊಡ್ತಾ ಇಲ್ಲ. ಇದ್ದಕ್ಕಿದ್ದ ಹಾಗೆ ಇದೆಲ್ಲ ಹೇಗಾಯ್ತು ಅಂತ ಗೊತ್ತಾಗ್ತಿಲ್ಲ. ನಾನ್ ನಿನಗಿದೆಲ್ಲ ಹೇಳ್ಕೊಡ್ತಿದ್ದಿದ್ ವಿಷಯ ನಿಮ್ಮ ಅತ್ತಿಗೆಗೆ ಅದು ಹೇಗ್ ಗೊತ್ತಾಯ್ತೋ ಏನೋ. ಅವಾಗಿಂದ ಅಂತೂ ನನ್ಗೆ ಜೀವನ ನರಕ ಆಗ್ಬಿಟ್ಟಿದೆ. ನನ್ಗಲ್ಲಿ ಹಿಂಸೆ ತಡ್ಕೊಳಕ್ಕಾಗ್ದೆ ಇವತ್ತು ನಿನ್ನ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅಯ್ಯೋ ದೇವ್ರೆ, ಇದೆಲ್ಲ ಅವ್ರಿಗೆ ಹೇಗ್ ಗೊತ್ತಾಯ್ತು? ಗೊತ್ತಾದ್ರೂ ನನ್ ಗಂಡನ ಮನೇಲಿ ಏನಾದ್ರೆ ಅವ್ರಿಗೆ ಏನಾಗ್ಬೇಕು? ಅವ್ರು ಯಾಕೆ ಈ ತರ ಎಲ್ಲ ನಡ್ಕೋತಾ ಇದ್ದಾರೆ? ನಿನ್ ಜೊತೆ ಅವ್ರು ಯಾಕೆ ಅಷ್ಟು ಕೆಟ್ಟದಾಗಿ ನಡ್ಕೋಬೇಕು? ಏನ್ ಪೂಜಾ ಹೇಗ್ ಮಾತಾಡ್ತಾ ಇದೀಯಾ? ಅದ್ ಹೇಗ್ ನೀನು ಇಲ್ಲಿ ಏನೇನ್ ನಡೆದ್ರು ನಿನ್ ತವ್ರ ಮನೇಲಿರೋ ನಿಮ್ಮ ಅತ್ತಿಗೆ ಅಂದ್ರೆ ಏನಾಗ್ಬೇಕು ಅಂತ ಅದ್ ಹೇಗ್ ಹೇಳ್ತಾ ಇದೀಯಾ? ನೀನ್ ಕದ್ದು ಮುಚ್ಚಿ ನನ್ ಬಗ್ಗೆ ಈ ಮನೆಯಲ್ಲಿರೋರು ಎಲ್ರ ಮನ್ಸಲ್ಲೂ ವಿಷ ತುಂಬಿ ಮನೆ ವಾತಾವರಣ ಹಾಳ್ ಮಾಡ್ತಾ ಇದ್ರೆ ಅದ್ ಯಾರಿಗೂ ಗೊತ್ತೇ ಆಗಲ್ಲ ಅಂತ ತಿಳ್ಕೊಂಡಿದ್ಯಾ? ಅಷ್ಟಕ್ಕೂ ನೀವೇನ್ ಹೇಳ್ಬೇಕು ಅಂತಿದ್ದೀರಾ ಅದನ್ನ ನೇರವಾಗಿ ಹೇಳಿ. ನಾನೇನ್ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ, ಇಲ್ಲಿ ನೀನು ನನ್ ಜೊತೆ ಯಾವ ಆಟ ಆಡ್ದೆ ಅಲ್ವಾ, ಅದನ್ನೇ ನಾನು ನಿನ್ ತವ್ರ ಮನೆಯವ್ರ ಜೊತೆ ಆಡಿದ್ದೀನಿ. ಅಂದ್ರೆ ಅಂದ್ರೆ ಏನರ್ಥ?
ನಾನು ಹೇಳ್ತೀನಿ ಪೂಜಾ, ನಿನಗೆ ನಾನು ನನ್ನ ಹೆಂಡತಿ ಚೆನ್ನಾಗಿರೋದನ್ನ ನೋಡಿ ಸಹಿಸೋಕ್ಕಾಗಲಿಲ್ಲ, ಸುಮ್ಮ ಮನೆಯವ್ರು ಎಲ್ಲರ ಜೊತೆ ಚೆನ್ನಾಗಿರೋದನ್ನ ನೋಡಿ ಸಹಿಸೋಕ್ಕಾಗಲಿಲ್ಲ. ಅದಕ್ಕೆ ಅವಳ ಬಗ್ಗೆ ಮನೆಯವ್ರು ಎಲ್ಲರ ವಿಷ ಮನಸ್ಸಲ್ಲಿ ವಿಷ ತುಂಬಿದೆ ಅಲ್ಲ, ಎಲ್ಲರ ದೃಷ್ಟಿಲಿ ಅವಳು ಕೆಟ್ಟವಳಾಗ ಹಾಗೆ ಮಾಡ್ತಾ ಬಂದೆ ಅಲ್ಲ. ಮನೆಯವ್ರು ಎಲ್ಲರೂ ಸುಮ್ಮನೆ ಸುಮ್ಮನೆ ಇಷ್ಟಪಡ್ತಿರ್ಲಿಲ್ಲ, ಅವಳ ಮನಸ್ಸು ಅಷ್ಟೇ ಒಳ್ಳೇದಿತ್ತು, ಎಲ್ಲರನ್ನೂ ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ತಿದ್ಲು. ಅದಕ್ಕೆ ಎಲ್ಲರೂ ಅವಳನ್ನ ಇಷ್ಟಪಡ್ತಿದ್ರು, ಅವಳು ಹೇಳ್ದ ಹಾಗೆ ಕೇಳ್ತಾ ಇದ್ರು. ಸುಮ್ಮನೆ ನಮ್ಮ ದೃಷ್ಟಿಲಿ ಕೆಟ್ಟವಳನ್ನಾಗಿ ಮಾಡೋಕ್ಕೆ ನೀನು ಏನೇನೆಲ್ಲ ಮಾಡಲಿಲ್ಲ. ಒಂದು ಹಂತದಲ್ಲಿ ನಾವು ಕೂಡ ನೀನು ಹೇಳೋದಕ್ಕೆ ಮರಳಾಗ್ಬಿಟ್ವಿ.
ಎಲ್ಲ ನೀನು ಅನ್ಕೊಂಡ ಹಾಗೆ ನಡೀತಾ ಹೋಯ್ತು, ನಿನ್ನ ಪ್ಲ್ಯಾನ್ ಪ್ರಕಾರನೇ ನಡೀತಾ ಹೋಯ್ತು. ನೀನು ಇದೆಲ್ಲ ಮಾಡೋದಕ್ಕೆ ಮೂಲ ಕಾರಣ ನಿಮ್ಮಮ್ಮ. ನಿನಗೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಎಲ್ಲ ಅಲ್ಲಿ ನಿನ್ನ ತವ್ರ ಮನೇಲಿ ಕೂತ್ಕೊಂಡು ನಿನಗೆ ಗೈಡ್ ಮಾಡ್ತಾಯಿದ್ರು. ಆದರೆ ಕೆಟ್ಟ ಆಲೋಚನೆಗಳು ಎಷ್ಟು ದಿನದವರೆಗೂ ಸಕ್ಸಸ್ ಕಾಣೋಕ್ಕೆ ಸಾಧ್ಯ? ಸಾಧ್ಯ ಇಲ್ಲ ಅಲ್ವಾ? ಇಷ್ಟೆಲ್ಲ ಕುತಂತ್ರ ಮಾಡ್ತಿದ್ದಂಥ ನೀವಿಬ್ಬರು ಅಮ್ಮ ಮಗಳು ನಿಮ್ಮ ಮನೇಲಿರೋ ನಿಮ್ಮ ಅತ್ತಿಗೆ ಹ್ಞೂ ನಿಮ್ಮ ಅತ್ತಿಗೆ ಸುಮನ ಕಸಿನ್ ಸಿಸ್ಟರ್ ಅನ್ನೋದನ್ನೇ ಮರೆತು ಬಿಟ್ಟಿದ್ರಿ. ನಿಮ್ಮ ಅತ್ತಿಗೆ ನಿಮ್ಮಮ್ಮ ಮನೇಲಿ ಕೂತ್ಕೊಂಡು ನಿನಗೆ ಈ ಮನೆ ಹಾಳು ಬುದ್ಧಿನೆಲ್ಲ ಹೇಳ್ಕೊಡ್ತಾ ಇರೋದನ್ನ ನಿಮ್ಮ ಅತ್ತಿಗೆ ಕೇಳಿಸ್ಕೊಂಡಿದ್ದಾರೆ. ನೀವಿಬ್ರು ಅಮ್ಮ ಮಗಳು ನಡೆಸ್ತಾ ಇರೋದನ್ನೆಲ್ಲ ಸುಮನ್ ಹತ್ರ ಹೇಳಿದ್ದಾರೆ. ನೀವಿಬ್ರು ಸೇರ್ಕೊಂಡು ಇಲ್ಲಿ ಹೇಗೆ ಸುಮನ್ನ ನರಳಾಡಿಸ್ತಾ ಇದ್ರೋ ಅದೇ ರೀತಿ ನಿಮ್ಮ ಅತ್ತಿಗೆ ಅಲ್ಲಿ ನಿಮ್ಮ ಅಮ್ಮನಿಗೆ ನರಳಾಡ್ಸೋಕೆ ಶುರು ಮಾಡಿದ್ರು.
ಪೂಜಾ, ನೀನ್ ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಏನಿತ್ತು? ನಾನು ನಿನ್ನನ್ನ ನನ್ನ ವಾರ್ಗಿತಿ ಅಂತನೂ ಅನ್ಕೊಂಡಿರ್ಲಿಲ್ಲ, ನನ್ನ ಸ್ವಂತ ತಂಗಿ ತರ ಪ್ರೀತಿಸ್ತಾ ಇದ್ದೆ. ನನ್ನಿಂದ ನಿನಗೇನಾದ್ರೂ ತೊಂದರೆ ಆಗಿತ್ತಾ? ಇಲ್ಲ ತಾನೆ? ಹಾಗಿದ್ದು ನೀನ್ ಯಾಕೆ ಈ ಥರ ಎಲ್ಲ ಯೋಚನೆ ಮಾಡಿದೆ? ನಾನ್ ಮನೆಯವ್ರ ಜೊತೆ ಎಲ್ಲ ಚೆನ್ನಾಗಿರೋ ಹಾಗೆ ನೀನು ಚೆನ್ನಾಗಿದ್ದಿದ್ರೆ ಮನೆಯವರೆಲ್ಲರೂ ನಿನ್ನನ್ನು ಪ್ರೀತಿಸ್ತಾ ಇದ್ರು, ನಿನಗೂ ಗೌರವ ಕೊಡ್ತಿದ್ರು, ನೀನ್ ಹೇಳಿದ ಮಾತಿಗೂ ಬೆಲೆ ಕೊಡ್ತಿದ್ರು. ಅದನ್ ಬಿಟ್ಟು ಮನೆ ಹಾಳು ಮಾಡೋ ಯೋಚನೆ ಮಾಡಿದ್ರಲ್ಲ, ನಿಮಗೆ ಏನ್ ಹೇಳ್ಬೇಕು? ವಯಸ್ಸಾಗಿರೋ ನಿಮ್ಮಮ್ಮನಿಗೂ ಮಗಳಿಗೆ ಬುದ್ಧಿ ಹೇಳ್ಬೇಕು ಅಂತ ಅನ್ನಿಸ್ಲಿಲ್ವಾ? ಇದೆಲ್ಲ ಕೇಳಿದ್ಮೇಲೆ ತಾಯಿ ಮಗಳಿಬ್ರಿಗೂ ತಾವು ಮಾಡಿರೋ ಈ ನೀಚ ಕೆಲ್ಸದ ಬಗ್ಗೆ ತುಂಬಾನೇ ನಾಚಿಕೆ ಅನ್ಸುತ್ತೆ. ಹೌದು, ನೀವೆಲ್ಲ ಹೇಳಿದ್ ನಿಜ. ನಾನು ತುಂಬಾ ನೀಚತನ ತೋರಿಸ್ಬಿಟ್ಟೆ. ದಯವಿಟ್ಟು ನನ್ನನ್ನು ನೀವೆಲ್ಲರೂ ಕ್ಷಮಿಸ್ಬಿಡಿ, ನನ್ನನ್ನು ಕ್ಷಮಿಸ್ಬಿಡಿ. ದೊಡ್ಡವಳಾಗಿ ನಾನು ನನ್ನ ಮಗಳಿಗೆ ಬುದ್ಧಿ ಹೇಳ್ಬೇಕಿತ್ತು, ಅದನ್ ಬಿಟ್ಟು ನಾನು ಅವಳಿಗೆ ಮನೆ ಹಾಳು ಬುದ್ಧಿ ಹೇಳ್ಕೊಟ್ಬಿಟ್ಟೆ. ಈಗ ಪಶ್ಚಾತ್ತಾಪ ಪಟ್ಟು ಏನ್ ಪ್ರಯೋಜನ? ಪೂಜಾ, ಸುಮ್ಮಾಗ್ ಸಿಗ್ತಿರೋ ಗೌರವ ಮರ್ಯಾದೆನ ಹಾಳು ಮಾಡಕ್ ಹೋಗಿ ನೀನೇ ನಿನ್ ಗೌರವ ಮರ್ಯಾದೆನ ಹಾಳು ಮಾಡ್ಕೊಂಡ್ಬಿಟ್ಟೆ. ಈ ಮನೆ ಸೊಸೆ ಅಂತೇನೋ ನಿನ್ನ ಈ ಮನೇಲಿ ಇಟ್ಕೋಬಹುದು, ಆದ್ರೆ ಯಾವತ್ತೂ ಸುಮಾಗ್ ಕೊಡೋ ಗೌರವ ಮರ್ಯಾದೆ ನಿನಗೆ ನಾವು ಕೊಡೋಕ್ ಸಾಧ್ಯನಾ? ಹ್ಮ್, ಸಾಧ್ಯನೇ ಇಲ್ಲ. ಹೀಗೆ ಪೂಜಾ ಬೇರೆಯವ್ರ ಜೀವನದಲ್ಲಿ ವಿಷ ಹಾಕೋಕ್ ಹೋಗಿ ತನ್ನ ಜೀವನಕ್ಕೆ ತಾನೇ ವಿಷ ಹಾಕೊಂಡಿರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.